Hi, welcome back to Mahithi Duniya YouTube channel, my friends. ಈ ಒಂದು ವಿಡಿಯೋದಲ್ಲಿ ಬಜೆಟ್ ಮೇಲಿನ ಚರ್ಚೆಗೆ ಸದನದಲ್ಲಿ ಉತ್ತರ. ವೇತನ ಹಾಗೂ ಪಿಂಚಣಿಯಲ್ಲಿ ಶೇಕಡ 25ರಷ್ಟು ಹೆಚ್ಚಳ. ಏಳನೇ ವೇತನ ಆಯೋಗದ ಶಿಫಾರಸಿನಿಂದ ವೇತನ ಶ್ರೇಣಿಯಲ್ಲಿ ಸಂಭವಿಸಬಹುದಾದ ಹೆಚ್ಚಳವನ್ನು ಅಂದಾಜಿಸಿ 24-25ನೇ ಸಾಲಿನಲ್ಲಿ ವೇತನ ಹಾಗೂ ಪಿಂಚಣಿಗೆ 1,12,789 ಕೋಟಿ ಅಂದಾಜಿಸಲಾಗಿರುತ್ತದೆ. ಕಳೆದ ಸಾಲಿಗೆ ಹೋಲಿಸಿದರೆ ಶೇಕಡ 25ರಷ್ಟು, ಅಂದರೆ 22,000 ಕೋಟಿ ಹೆಚ್ಚಳವಾಗಿರುತ್ತದೆ. ಏಳನೇ ಆಯೋಗದ ಶಿಫಾರಸು ಜಾರಿಗೆ 13,000 ಕೋಟಿ ಆವಯವದಲ್ಲಿ ಒದಗಿಸಲಾಗಿದ್ದು, ಆಯೋಗದ ವರದಿ ಅನುಸರಿಸಿ ಇನ್ನೂ ಹೆಚ್ಚಿನ ಅನುದಾನದ ಅವಶ್ಯಕತೆ ಉಂಟಾದರೆ ಪೂರಕ ಅಂದಾಜಿನಲ್ಲಿ ಒದಗಿಸಲಾಗುವುದು ಅಂತ ಹೇಳಿದ್ದಾರೆ. ಸೊ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಮಹಾಸಮ್ಮೇಳನ ಮೊನ್ನೆ ನಡೀತು. ಶಿಕ್ಷಕರ ಮಹಾಸಮ್ಮೇಳನ, ಸಾರಿ, ಸರ್ಕಾರಿ ನೌಕರರ ಮಹಾಸಮ್ಮೇಳನ ಭಾನುವಾರ, ಸಾರಿ, ಮಂಗಳವಾರ, ಬುಧವಾರ. ಇದರಲ್ಲಿ ಸೊ ಮೇನ್ ಇಂಪಾರ್ಟೆಂಟ್ ಏಳನೇ ವೇತನ, ಹಳೆ ಪಿಂಚಣಿ ಮತ್ತು ಆರೋಗ್ಯದ ಬಗ್ಗೆ ಇತ್ತು. ಅಲ್ಲಿ ಭರವಸೆಯನ್ನು ಕೊಟ್ಟಿರ್ತಾರೆ, ನಾವು ಮಾಡ್ತೀವಿ ಅಂತ ಹೇಳಿ. ಸೊ ಏನು ಕೋಡ್ ಆಫ್ ಕಂಡಕ್ಟ್ ಬರುತ್ತೆ ಎಲೆಕ್ಷನ್ದು, ಅದಕ್ಕಿಂತ ಮುಂಚೆ ಮಾಡಿದರೆ ಒಳ್ಳೆಯದು ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿರುತ್ತೆ. ಸೊ ಒಟ್ಟಿನಲ್ಲಿ ಇದು ಆಗುತ್ತೆ. ಸದ್ಯದಲ್ಲೇ ಒಂದು ಒಳ್ಳೆಯ ನ್ಯೂಸ್ ಕೊಡಬಹುದು ಸರ್ಕಾರ. ಸೊ ಏನದು MP election ಸಂಬಂಧ ಒಂದು ಒಳ್ಳೆಯ ನ್ಯೂಸನ್ನು ಕೊಡ್ಬೋದು ಅನ್ನೋದು ಒಂದು ನಿರೀಕ್ಷೆ ಇದೆ. ಇವತ್ತೆಲ್ಲ ನಾಳೆ ಬರಲೇಬೇಕಿದು ಸೆವೆಂತ್ ಪೇ. ಸೊ ಆದಷ್ಟು ಜಲ್ದಿ ಬರಲು ಅನ್ನೋದು ಕೂಡ ನಮ್ಮ ಆಶಯ. ಅದಕ್ಕೆ ತಕ್ಕಂಗೆ ಬಜೆಟ್ನಲ್ಲಿ ಕೂಡ ಇವರು ಇಷ್ಟನ್ನು ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ 24-25ನೇ ಸಾಲಿಗೆ ಕಂಪೇರ್ ಮಾಡಿದರೆ ಇಷ್ಟು ಬೇಕು ಅಂತ. ಸೊ ಏನೆಲ್ಲ ಬೆಳವಣಿಗೆ ಆಗ್ತವೆ ಇನ್ನು ಕಾದು ನೋಡೋಣ. ವೇಟ್ ಆ್ಯಂಡ್ ವಾಚ್ ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. Take care. ಧನ್ಯವಾದಗಳು.